Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview.
ಮಾತಾ ಕಿ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವಕ್ಕೆ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಅಂಗವಾಗಿ ಸಂಡೂರು ತಾಲೂಕಿನ ಬಿಜೆಪಿ ಮಂಡಲ ಕಚೇರಿಯಲ್ಲಿ ಬಿಜೆಪಿ ಕಾರ್ಯಕರ್ತರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನ ಸಲ್ಲಿಸಿದರು. ಇದಾದ ನಂತರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಬಿಜೆಪಿ ಪಕ್ಷ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆ ಕುರಿತು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ನಡೆಯಲಿರುವ ಜನಾಕ್ರೋಶ ಯಾತ್ರೆ ಬಳ್ಳಾರಿಯಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ಈ ಯಾತ್ರೆಯಲ್ಲಿ ಬಿಜೆಪಿಯ ಕಾರ್ಯಕರ್ತರು, ಮುಖಂಡರು, ಗ್ರಾಮೀಣ ಭಾಗದ ರೈತರು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು.
ಸದಸ್ಯರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರುಗಳು ಎಲ್ಲರೂ ಒಟ್ಟು ನಮ್ಮ ರಾಜ್ಯದ ಮತ್ತು ಕೇಂದ್ರದ ಎಲ್ಲ ನಾಯಕರು ಆ ಪ್ರತಿಭಟನೆಯಲ್ಲಿ ಭಾಗವ ಭಾಗವಹಿಸಲಿದ್ದಾರೆ. ಮುಖ್ಯ ಉದ್ದೇಶ ಅಂದ್ರೆ ಸುಮಾರು ನಲವತ್ತೆಂಟು ವಿವಿಧ ಏನು ರೇಟ್ಗಳು ಬೆಲೆಗಳು ಹೈಕ್ ಆಗಿದೆ. ಇವತ್ತು ನೀವು ಹಾಲಿನ ದರ ಇರ್ಬೋದು, ಪ್ರತಿಯೊಂದು ನೀವು ಏನಾರ ಒಂದು ಚೆಕ್ ಮಾಡಿ ನಲವತ್ತೆಂಟು ಏನೋ ಒಬ್ಬ ಸಾಮಾನ್ಯ ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳ ಬೆಲೆ ಅತಿ ಹೆಚ್ಚು ಆಯ್ಕೆ ರೇಸ್ ಮಾಡಿದ್ದಾರೆ. ಅಷ್ಟು ಪರ್ಸೆಂಟೇಜ್ ರೇಸ್ ಮಾಡಿದ್ದಾರೆ. ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೂ ಯಾರು ಅಷ್ಟು ಬರೀ ರೇಸ್ ಆಗಿದ್ದಿಲ್ಲ, ಅಷ್ಟು ಪರ್ಸೆಂಟೇಜ್ ಅಷ್ಟು ರೇಸ್ ಆಗಿರ್ತಕ್ಕಂಥದ್ರ ಬಗ್ಗೆ ಒಂದು ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಆ ಯಾತ್ರೆಯಲ್ಲಿ ಎಲ್ಲರೂ ನಾವು ಭಾಗವಹಿಸ್ತಾ ಇದೀವಿ. ತಮ್ಮದು ಮಾಧ್ಯಮದವ್ರನ್ನ ಸಹಕಾರ ಕೋರ್ತಾ ಇದೀವಿ. ಅದ್ರ ಬಗ್ಗೆ ಆ, ಇನ್ನೊಂದೆರಡು ಮಾತುಗಳನ್ನ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮಾತಾಡ್ತಾರಂತೆ.
ಜಿ ಟಿ ಪಂಪಾಪತಿ ಹೇಳ್ದಂಗೆ ನಲ್ವತ್ತೈದು ಐಟಮ್ ಮಿನಿಮಮ್, ಇನ್ನ ಜಾಸ್ತಿ ಇರ್ಬೋದು, forty eight forty eight items ಮೇಲೆ ಟ್ಯಾಕ್ಸ್ ಏರಿಸಿದ್ದಾರೆ. ಈಗ ಇಷ್ಟು ಅಂದ್ರೆ ಈ ಕಾಂಗ್ರೆಸ್ ಗ್ಯಾರ ಕಾಂಗ್ರೆಸ್ಸಿಂದ ಆರನೇ ಗ್ಯಾರಂಟಿ ಏನಂದ್ರೆ ಬೆಲೆ ಏರಿಕೆನೆ ಕಾಂಗ್ರೆಸ್ಸಿಂದ ಆರನೇ ಗ್ಯಾರಂಟಿ. ಈ ಒಂದೂವರೆ ವರ್ಷದಲ್ಲಿ ಮೂರು ಸಲ ಏರಿಸಿದ್ದಾರೆ ಒಂದೂವರೆ ವರ್ಷದಲ್ಲಿ.
ಮೂರು ಟೈಮ್, ತ್ರೀ ಟೈಮ್.
ಅದಕ್ಕೆ ಈ sixth guarantee of Congress is ಬೆಲೆ ಏರಿಕೆ. ನಮ್ಮ ದಿವಾಕರ್ ಅವರು ಕಂಟಿನ್ಯೂ ಮಾಡ್ತಾರೆ ಒಂದೆರಡು ಮಾತು.
ಇವತ್ತು ಅಂಬೇಡ್ಕರ್ ಜಯಂತಿನ ಶುಭಾಶಯಗಳು ತಿಳಿಸುತ್ತಾ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಇವತ್ತು ವಿಜೇಂದ್ರನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಇದ್ದಾರೆ. ನಲವತ್ತೆಂಟು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಅದರಿಂದ ದೊಡ್ಡ ಹೋರಾಟ ನಡೀತಿದೆ. ಮೈಸೂರಿನಿಂದ ಚಾಲನೆ ನೀಡಿದ್ದಾರೆ. ಇವತ್ತಿಗೆ ಹತ್ತು ಜಿಲ್ಲೆ ಆಯಿತು. ನಾಳೆಯಿಂದ ಎರಡನೇ ಹಂತ ಆಗಿದೆ. ಮೂರನೇ ಹಂತ ಬಳ್ಳಾರಿ ಸ್ಟಾರ್ಟ್ ಆಗುತ್ತೆ ಇಪ್ಪತ್ನಾಲ್ಕನೇ ತಾರೀಕು. ಇವತ್ತು ಯಾವ ರೀತಿ ಅಂದರೆ ರಾತ್ರಿ ಮಕ್ಕೊಂಡು ಬೆಳಗ್ಗೆ ಎದ್ದೇಳಿ ಈ ಹೇಳೋದ್ರಲ್ಲಿ ಯಾವ ರೇಟ್ ಹೆಂಗಿರುತ್ತೋ ಗೊತ್ತಿಲ್ಲ, ಆ ರೀತಿ ಲೆಜೆಂಡ್ ಆಗಿಬಿಟ್ಟಾರೆ. ಇವತ್ತು ಅದೇ ರೀತಿ ಹದಿನೆಂಟು ಜನ ಶಾಸಕರನ್ನು ಅಮಾನತು ಮಾಡಿದ್ದಾರೆ. ಇಲ್ಲಿ ಯಾರು ವಾಯ್ಸ್ ತೆಗೆದ್ರೆ ಅವ ಅಮಾನತು ಮಾಡೋದು, ಆ ರೀತಿ ಹಿಟ್ಲರ್ ಟೈಪು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ. ಇಂಥ ಸರ್ಕಾರವನ್ನು ಕಿತ್ತು ಒಗಿಬೇಕು, ಜನಗಳಿಗೆ ನ್ಯಾಯ ಸಿಗಬೇಕು, ಪ್ರತಿ ಸಮುದಾಯವನ್ನು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಬಡವರಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಇವತ್ತು ಬಿ ಜೆ ಪಿ ಪಣ ತಟ್ಟಿ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಯಶಸ್ವಿ ಆಗ್ತಾ ಇದೆ. ಪ್ರತಿ ಕಡೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರ್ತಾ ಇದ್ದಾರೆ. ಪ್ರತಿಯೊಬ್ಬರು ಜನಗಳು ಜನ ಆಕ್ರೋಶ ಕಾರ್ಯಕ್ರಮ ಪೂರ್ತಿ ಯಶಸ್ವಿಯಾಗಿ ಜನಗಳ ಮನೆಯಲ್ಲಿರೋರು ಕೂಡ ಹೊರಗೆ ಬಂದು ಬೆಂಬಲ ತೋರಿಸ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ದೊಡ್ಡ ಸಂಖ್ಯೆಯಲ್ಲಿ ಸಂಡೂರು ಕ್ಷೇತ್ರದಿಂದ ಕೂಡ ನಾವೆಲ್ಲರೂ ಬಳ್ಳಾರಿಗೆ ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಹದಿನೆಂಟು ಜನ ಆಯಿತು. ಇನ್ ಮುಸ್ಲಿಮಾನರಿಗೆ ಕಾಂಟ್ರಾಕ್ಟಿಗೆ ಫೋರ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಯಾವ ಸಮಾಜ ಬೇಕಾಗಿಲ್ಲ ಅವ್ರಿಗೆ, ಅದೇ ಒಂದು ಮುಸ್ಲಿಂ ಒಂದೇ ಬೇಕು, ಆ ರೀತಿ ಮಾಡ್ತಾ ಇದ್ದಾರೆ. ಇವತ್ತು ವಕ್ಫ್ ಬೋರ್ಡ್ ಕೂಡ ನಾವು ರಾ- ಕೇಂದ್ರದಿಂದ ಆಗಿದೆ, ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಅದು ವಕ್ಫ್ ಬೋರ್ಡ್ದಾಗಿರೋದು ಮುಸಲ್ಮಾನ್ಗೆ ಅವ್ರಿಗೆ ನ್ಯಾಯ ಸಿಗುತ್ತೆ, ಅವ್ರಿಗೆ ನಮಗೆ ಬರೋದಂತಲ್ಲ. ಒಂಬತ್ತು ಲಕ್ಷ ಎಕರೆ ಅವರು ವಕ್ಫ್ ಬೋರ್ಡಲ್ಲಿರೋದು. ಇವತ್ತು ಅವ್ರ ಸಮಾಜಕ್ಕೆ ನ್ಯಾಯ ಸಿಗೋ ರೀತಿಯಲ್ಲಿ ನರೇಂದ್ರ ಮೋದಿ ಮಾಡಿದ್ದಾರೆ. ಜನಗಳೆಲ್ಲ ಭಾಳ ಸಂತೋಷವಾಗಿ ಮುಸಲ್ಮಾನರು ಕೂಡ ನರೇಂದ್ರ ಮೋದಿ ಬೆಂಬಲವನ್ನು ತೋರಿಸಿದ್ದಾರೆ. ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಮಾಧ್ಯಮದವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಅಧ್ಯಕ್ಷ ಲಾಸ್ಟ್.
ಹಲೋ, ಎಲ್ಲರಿಗೆ ನಮಸ್ಕಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಎಲ್ಲರಿಗೂ ಶುಭಾಶಯಗಳು. ಹಾಗೆ ಈ ಮಾಧ್ಯಮ ಮಿತ್ರರು ಈ ವಿಶೇಷ ಈ ಕಾರ್ಯಕ್ರಮ ಬಂದಿರೋದಕ್ಕೆ ಅವರು ಕೂಡ ಧನ್ಯವಾದಗಳು. ಹಾಗೆ ಈ ಜನ ಆಕ್ರೋಶ ಕಾರ್ಯಕ್ರಮ ನಮ್ಮ ರಾಜ್ಯಾಧ್ಯಕ್ಷರು ಬಳ್ಳಾರಿ ಜಿಲ್ಲೆ ಪ್ರವಾಸ ಇಟ್ಕೊಂಡಿದ್ದಾರೆ ಇಪ್ಪತ್ನಾಲ್ಕನೇ ತಾರೀಕಿಗೆ. ನಾನು ಅಧ್ಯಕ್ಷ ಆಗಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಹೋಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಪ್ರವಾಸ ಮಾಡಿ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಪ್ರೆಸ್ ಮೂಲಕನೂ ನಾವು ಜ ನಮ್ಮ ಕಾರ್ಯಕರ್ತರಿಗೆ ಮುಟ್ಟಿಸ್ಬೇಕಂತ ಈ ಕಾರ್ಯಕ್ರಮನ ನಾವು ಯಶಸ್ವಿಗೊಳಿಸ್ಬೇಕಂತ.